ಮೈಸೂರು ನಗರ ಪಾಲಿಕೆ ಮುಂದೆ ಪಾಠಶಾಲಾ ಸರ್ಕಲ್ ಬಳಿ ರಸ್ತೆ ಕಾಮಗಾರಿಗೆ ಗುಜರಿ ಕಬ್ಬಿಣ ಬಳಕೆ ಮಾಡಿದ್ದಾರೆ ಅಂತ ಹೃದಯವಂತ ಕನ್ನಡಿಗರ ಬಳಗದ ಹೋರಾಟಗಾರ ಡಿಪಿಕೆ ಪರಮೇಶ್ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಕಳಪೆ ಕಾಮಗಾರಿ ಮಾಡುತ್ತಿರುವುದು ಬೆಳಕಿಗೆ ಬಂದ ಪರಿಣಾಮ ಸ್ಥಳೀಯ ಪೊಲೀಸರ ಗಮನಕ್ಕೆ ತರಲಾಗಿದೆ. ಲಕ್ಷಾಂತರ ಜನ ಓಡಾಡುವ ಈ ಮುಖ್ಯ ರಸ್ತೆಯಲ್ಲಿ ಈ ರೀತಿ ಕಳಪೆ ಕಾಮಗಾರಿ ಮಾಡಿದ್ದಾರೆ. ಇನ್ನು ಗ್ರಾಮೀಣ ಪ್ರದೇಶದಲ್ಲಿ ಯಾವ ರೀತಿ ಕೆಲಸ ಮಾಡ್ತಾರೆ ಅಂತ ನಾವು ಊಹಿಸಿಕೊಳ್ಳಲು ಸಾಧ್ಯವಿಲ್ಲ. ಹಗಲು ದರೋಡೆ ಮಾಡುತ್ತಿರುವ ಭ್ರಷ್ಟ ಅಧಿಕಾರಿಗಳಿಗೆ ಹಾಗೂ ಭ್ರಷ್ಟ ರಾಜಕಾರಣಿಗಳಿಗೆ ಧಿಕ್ಕಾರವಿರಲಿ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಮೂಲಕ ಸಂಬಂಧಪಟ್ಟ ಪೊಲೀಸ್ ಇಲಾಖೆಯವರಿಗೆ ವಿಷಯ ತಿಳಿಸುವುದರ ಮೂಲಕ ಸಾಂಕೇತಿಕವಾಗಿ ಪ್ರತಿಭಟನೆ ಕೂಡ ನಡೆಸಲಾಗಿದೆ.
ಇದೆಲ್ಲ ತೆಗಿಬೇಕಿದು. ಕೆಲಸ ನಿಲ್ಸ್ರಿ, ಕೆಲಸ ನಿಲ್ಸ್ರಿ, ಕೆಲಸ ನಿಲ್ಸಿ, ಹೋಗಿ ಆ ಸೈಡ್ ಹೋಗಿ. ನೀವು ಕೆಲಸ ಮಾಡ್ತಾರೋ ಈ ತರ ಮಾಡ್ತಾರಾ? ವಿಡಿಯೋ ಮಾಡಪ್ಪ, ಎಲ್ಲ ವಿಡಿಯೋ ಮಾಡಪ್ಪ ಇದು. ಸಂಬಳ ಏನು ಕಟ್ಟಬೇಕು? ಎಲ್ಲ ಒಂದು ಇದಾಗಿ ನೋಡಿ, ಅಲ್ಲೆಲ್ಲ ಪೇಪರ್ ಎಲ್ಲ ಬಿದ್ದೈತೆ. ಅದೆಲ್ಲ ಮಾಡಪ್ಪ, ಪೇಪರ್ ಎಲ್ಲ ಪೇಪರ್. ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಪಾಠಶಾಲೆ ಸರ್ಕಲ್ಲು, ನಾಡ ಆಫೀಸ್ ಪಕ್ಕ ಬಸವೇಶ್ವರ ವೃತ್ತ. ಕಳೆದ 2-3 ತಿಂಗಳಿಂದ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗಕ್ಕೆ ಇಲ್ಲಿ ವಾಹನ ದಟ್ಟಣೆ ಜಾಸ್ತಿ ಇರೋದ್ರಿಂದ ಪಾದಚಾರಿಗಳು ಮತ್ತು ವಾಹನ ಚಾಲಕರು ನಮಗೆ ಕರೆ ಮಾಡಿ, ಸರ್ ಎಲ್ಲ ಕಡೆ ಹೋರಾಟ ಮಾಡ್ತಾ ಇದ್ರ, ನಮ್ಮ ಬಸವೇಶ್ವರ ವೃತ್ತದಲ್ಲಿ ಸುಮಾರು ಹಿರಿಯ ನಾಗರಿಕರು 4-5 ಜನ ಬಿದ್ದು ಅಪಘಾತ ಆಗಿದೆ, ದಯಮಾಡಿ ಇದನ್ನು ಸಹ ನಿಮ್ಮ ಸಾಮಾಜಿಕ ಜಾಲತಾಣದ ಮುಖಾಂತರ ಸುದ್ದಿ ಒಂದು ಚಾನೆಲ್ ಮುಖಾಂತರ ಪ್ರಸಾರ ಮಾಡಿ ಈ ರಸ್ತೆ ಮಾಡಿಕೊಡಿ ಸರ್ ಅಂತ ನಮಗೆ ಸಾರ್ವಜನಿಕರು ಕರೆ ಮಾಡಿದಂಥ ಸಂದರ್ಭದಲ್ಲಿ ಕಳೆದ 1.5 ತಿಂಗಳಿಂದ ನಾವು ಇಲ್ಲೇ ಬಂದು ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಹಾಗೂ KRS ಪಕ್ಷದ ವತಿಯಿಂದ ನಮ್ಮ ಆಕ್ರೋಶವನ್ನ ನಗರ ಪಾಲಿಕೆ ಆಯುಕ್ತರು ಹಾಗೂ ಸಂಬಂಧಪಟ್ಟಂತ ಅಧಿಕಾರಿಗಳ ವಿರುದ್ಧ ಮುಖವಾಗಿ ಹೊರ ಹಾಕಿದ್ವಿ. ಅದನ್ನ ಮನಗಂಡು ಸಾಮಾಜಿಕ ಜಾಲತಾಣವನ್ನ ಹಾಗೂ ಮಾಧ್ಯಮ ಮಿತ್ರರನ್ನ ಮಾಧ್ಯಮದಿಂದ ಸುದ್ದಿ ನೋಡಿದಂತ ಅಧಿಕಾರಿಗಳು, ಎಚ್ಚೆತ್ತುಕೊಂಡಂತ ಅಧಿಕಾರಿಗಳು ಕೆಲಸ ಶುರು ಮಾಡಿದ್ರು. ಇವತ್ತು ನಮ್ಮ ಬಳಗದಿಂದ ಸಭೆ ಕರೆದಿದ್ವಿ. ಕಾವೇರಿ ಪ್ರಾಧಿಕಾರದ ಕಾವೇರಿ ನೀರಿನ ಹೋರಾಟಕ್ಕೆ ಸಂಬಂಧಪಟ್ಟಾಗೆ ಹೋರಾಟ ಯಾವ ರೀತಿ ಹೋರಾಟ ಮಾಡಬೇಕು ಅಂತ ಸಭೆ ಕರೆದಿದ್ವಿ. ಸಭೆ ಮುಗಿಸ್ಕೊಂಡು ಕೆಲಸ ಮಾಡ್ತಾ ಇದ್ರೆ, ನಮ್ಮ ಹೋರಾಟಕ್ಕೆ ಎಚ್ಚೆತ್ಕೊಂಡ ಅಧಿಕಾರಿಗಳು ಕೆಲಸ ಮಾಡ್ತಾ ಇದಾರೆ ಅಂತ ನಾವು ಅವ್ರಿಗೆ ಧನ್ಯವಾದಗಳು ತಿಳ್ಸಕ್ ಬಂದಂತ ಸಂದರ್ಭದಲ್ಲಿ ನೋಡಿ, ಕಾಮಗಾರಿ ಕಳಪೆ ಕಾಮಗಾರಿ ಮಾಡಿರೋದು ಗಮನಕ್ಕೆ ಬಂದು ಈ ಕೂಡಲೇ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ದೂರು ದಾಖಲಿಸಬೇಕು ಅಂತ ನಗರ ಪಾಲಿಕೆ ಆಯುಕ್ತರಿಗೆ ಫೋನ್ ಮಾಡಿದ್ವಿ, ಫೋನ್ ರಿಸೀವ್ ಮಾಡ್ಲಿಲ್ಲ.
ಇದು ಮಾಡೋದು, ವಿಡಿಯೋ ಮಾಡು.
ಇಂಜಿನಿಯರ್ ಫೋನ್ ಮಾಡಿದ್ದಾರೆ, ಆಮೇಲೆ ಸಂಬಂಧಪಟ್ಟಂತ ಸ್ಟೇಷನ್ ಫೋನ್ ಮಾಡಿದ್ದಾರೆ, ಆರಕ್ಷಕರು ಬರ್ತಾ ಇದ್ದಾರೆ. ಇದು ಈ ತರ ಅನ್ಯಾಯಗಳು ನಡೀತಾ ಇದೆ, ನಮ್ಗೆ ನೋಡಕ್ ಆಗ್ತಾ ಇಲ್ಲ, ನಮ್ಗೆ ತಡೆಯಕ್ ಆಗ್ತಾ ಇಲ್ಲ. ನಾವು ಕಾನೂನು ವ್ಯಾಪ್ತಿ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ನಾವು ಮನವಿ ಮಾಡ್ಬೇಕು, ದೂರು ನೀಡ್ಬೇಕು ಅಂತ ಬಂದಿದ್ದೇವೆ. ದಯಮಾಡಿ ಈ ರೀತಿ ಅನ್ಯಾಯಗಳಾಗ್ಬಾರ್ದು ಅಂತ ನಮ್ಮ ಮನವಿ ಸರ್.
ಏನ್ರಿ ಏನ್ರಿ
ಏನಿಲ್ಲ, ಇದು ಕಳೆದ 1.5 ತಿಂಗಳು 2 ತಿಂಗಳಿಂದ ನಾವು ಈ ರೋಡ್ ಬಂದು ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಟ್ಟು ಈ ರಸ್ತೆ ಮಾಡಿ ಸಾರ್ವಜನಿಕರಿಗೆ ಪಾದಚಾರಿಗಳಿಗೆ ತೊಂದರೆ ಆಗುತ್ತೆ ಅಂತ ನಾವು ಹೇಳಿದ್ವಿ. ಎಚ್ಚೆತ್ಕೊಂಡಂತ ಅಧಿಕಾರಿಗಳು ಕೆಲಸ ಮಾಡ್ತಾ ಇದಾರೆ. ಇವತ್ತು ಅದೇ ಸಾಮಾಜಿಕ ಜಾಲತಾಣ ಮುಖಾಂತರ ಅವ್ರಿಗೆ ಧನ್ಯವಾದಗಳು ತಿಳಿಸೋಣ, ಒಳ್ಳೆ ಕೆಲಸ ಮಾಡೋರೆ, ನಮ್ಮ ಕೆಲಸಕ್ಕೆ ನಮ್ಮ ಹೋರಾಟಕ್ಕೆ ಬೆಲೆ ಕೊಟ್ಟು ಕೆಲಸ ಮಾಡೋರೆ ಅಂತ ಇವತ್ತು ಬಂದ್ವಿ ಸರ್. ನೋಡ್ಬಿಟ್ಟು ನಮ್ಗೆ ತುಂಬಾ ನೋವಾಗೋಯ್ತು ಸರ್. ಅದಕ್ಕೆ ಸ್ಥಳೀಯ ಅಧಿಕಾರಿಗಳಿಗೆ ನಾವು ಕಂಪ್ಲೇಂಟ್ ಮಾಡೋಣ, ಯಾಕಂದ್ರೆ ಬಂದು ಹಂಗೆ ಹೋಗ್ಬಾರ್ದು.
ಆಯ್ತು, ನಾಳೆ DC ಹತ್ರ ಬಂದು ತೋರಿಸಿ.
ಇದು ಅದಕ್ಕೋಸ್ಕರ ನಾವು ನಿಮ್ಗೆ ಪೊಲೀಸ್ ಸ್ಟೇಷನ್ ಫೋನ್ ಮಾಡಿ 111 ಫೋನ್ ಮಾಡಿ ನಿಮಗೆ ತಿಳಿಸ್ಬಿಟ್ಟು ನಾವು ಹೋಗ್ಬೇಕು ಅಂತ ಬಂದಿದ್ವಿ.
ಏನ್ ಪರಮೇಶ್ವರ
ಹ್ಞೂ ಸರ್.
ಒಳ್ಳೇದಾಯ್ತು. ಈಗ ನಾವು ಹೇಳ್ತೀವಿ, ಇವಾಗ ಬನ್ನಿ DC ಹತ್ರ ಕೊಡಿ.
ನಮ್ಮ 112 ಫೋನ್ ಮಾಡಿದ್ವಿ. 112 ಮುಖಾಂತರ ಆರಕ್ಷಕರು ಬಂದು ನಾಳೆ ಜಿಲ್ಲಾಧಿಕಾರಿಗಳ ಮನವಿ ಮಾಡಿದ್ವಿ ಅಂತ ಅವರು ನಮ್ಮ ಪ್ರೀತಿ ವಿಶ್ವಾಸದಿಂದ ನಮ್ಗೆ ನಾವು ಆರಕ್ಷಕರಿಗೆ ಬೆಲೆ ಕೊಟ್ಟು ನಮ್ಮ ಏನು ದೂರನ್ನ ದಾಖಲಿಸಿ ಕಾನೂನಾತ್ಮಕವಾಗಿ ಸಾರ್ವಜನಿಕರ ಹಣವನ್ನ ಈ ರೀತಿ ಪೋಲ್ ಮಾಡಬೇಡಿ, ನಿಮ್ಮ ಕೈ ಮುಗಿದು ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಮನವಿ ಮಾಡ್ತೀವಿ ಅಂತ ಹೇಳ್ತಾ ನನ್ನ ಮಾತ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆ, ಜೈ ಕನ್ನಡನಾಡು. ನಮಸ್ಕಾರ, ಧನ್ಯವಾದಗಳು ಸರ್. ತಮ್ಮ ಹೆಸರು ಸರ್?